ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಆಸ್ತಿ ವಿಚಾರವಾಗಿ ಇದೀಗ ಹೊಸದಾದ ನಿಯಮವೊಂದು ಜಾರಿಯಾಗಿದೆ. ತಂದೆ ತಾಯಿಯ ಆಸ್ತಿ ಮಕ್ಕಳಿಗೆ ಸಿಗೋದು ಸಾಮಾನ್ಯ. ಆದರೆ ಈ ಒಂದು ತಪ್ಪು ಮಾಡಿದ್ರೆ ಹೆತ್ತವರ ಆಸ್ತಿ ಮಕ್ಕಳಿಗೆ ಖಂಡಿತವಾಗಿಯೂ ಸಿಗೋದಿಲ್ಲ. ಆಸ್ತಿಯ ವಿಭಜನಾ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಇದೀಗ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಇನ್ಮುಂದೆ ಯಾರೆಲ್ಲ ತಮ್ಮ ತಂದೆ ತಾಯಿಯರು ಅಥವಾ ಹಿರಿಯರ ಆಸ್ತಿ ತಮ್ಮ ಹೆಸರಿಗೆ ಮಾಡ್ಕೋಬೇಕು ಅಂತಿದ್ದೀರೋ ಅಥವಾ ಯಾರೆಲ್ಲ ತಂದೆ ತಾಯಿ ಇರುವ ವಂಶ ಪಾರಂಪರ್ಯ ಜಾಗದಲ್ಲಿ ವಾಸ ಮಾಡ್ತಾ ಇದ್ದೀರೋ ಅವರಂತೂ ಈ ವಿಚಾರ ತಿಳಿಯಲೇಬೇಕು. ಹಾಗಿದ್ರೆ ಆಸ್ತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನಿರ್ಧಾರ ಏನು, ಯಾರಿಗೆ ಈ ನಿಯಮ ಅನ್ವಯವಾಗುತ್ತೆ ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಇಂದಿನ ಕಾಲದಲ್ಲಿ ಕುಟುಂಬಗಳ ನಡುವಿನ ಬಂಧವಂತೂ ಮಾಯವಾಗಿದೆ. ಆಸ್ತಿ ಹಾಗೂ ಹಣ ಮತ್ತು ಭೂಮಿಯ ಸುತ್ತವೇ ಈ ಸಂಬಂಧಗಳು ಸುತ್ತಾ ಇವೆ. ಒಟ್ಟಿಗೆ ಬೆಳೆದಂತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಕೂಡ ಒಂದು ತುಂಡು ಜಮೀನು ಅಥವಾ ಮನೆಗಾಗಿ ಹೋರಾಡುವಂತಹ ದೃಶ್ಯಗಳು ಇಂದು ಸಾಮಾನ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಎಂದು ಇದೀಗ ಮಹತ್ವದ ತೀರ್ಪನ್ನ ನೀಡಿರುವಂತದ್ದು. ಹೆತ್ತವರನ್ನ ವೃದ್ಧಾಪ್ಯದಲ್ಲಿ ನೋಡಿಕೊಳ್ಳದ ಮಕ್ಕಳಿಗೆ ಅವರ ಆಸ್ತಿಯ ಹಕ್ಕು ಇರುವುದಿಲ್ಲ ಎಂದು ಇದೀಗ ಕೋರ್ಟ್ ತೀರ್ಪನ್ನ ನೀಡಿರುವಂತದ್ದು. ಸುಪ್ರೀಂ ಕೋರ್ಟ್ನ ಪ್ರಕಾರ ತಂದೆ ತಾಯಿಯರು ತಮ್ಮ ಆಸ್ತಿಯನ್ನು ಮಕ್ಕಳಿಗೆ ದಾನ ಮಾಡಿದ್ರು ಮಕ್ಕಳು ಒಂದ್ ವೇಳೆ ತಮ್ಮ ಹೆತ್ತವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಆ ದಾನ ಪತ್ರವನ್ನ ರದ್ದುಗೊಳಿಸಬಹುದು ಎನ್ನುವ ತೀರ್ಪನ್ನ ಇದೀಗ ಕೋರ್ಟ್ ನೀಡಿರುವಂತದ್ದು. ಹೆಚ್ಚಿನ ಪೋಷಕರು ಮಕ್ಕಳು ತಮ್ಮ ಕೊನೆಗಾಲದಲ್ಲಿ ಸೇವೆ ಮಾಡ್ತಾರೆ ಎಂಬ ನಂಬಿಕೆಯಿಂದ ಆಸ್ತಿಯನ್ನ ದಾನ ಮಾಡಿರ್ತಾರೆ. ಆದ್ರೆ ಕೆಲವು ಮಕ್ಕಳು ಆಸ್ತಿ ಪಡೆದ ನಂತರ ಪೋಷಕರನ್ನ ನಿರ್ಲಕ್ಷಿಸ್ತಾರೆ. ಹೀಗಾಗಿ ಇದೀಗ ಸುಪ್ರೀಂ ಕೋರ್ಟ್ ಈ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.